ಲಕ್ಷ್ಮಮ್ಮ ಅಂತ ಮನೆಯಿಂದ ಕಾಣೆಯಾಗಿ ಬರೋಬ್ಬರಿ 1.5 ತಿಂಗಳಾಗಿದೆ. ಇಲ್ಲಿ ಎಷ್ಟೋ ಜನ ತಾಯಂದ್ರಿದ್ದಾರೆ, ಕರ್ಕೊಂಡು ಹೋಗಕ್ ಯಾರು ಬರಲ್ಲ. ಏನ್ ಹೇಳ್ತೀರಿ?
ಅವ್ರ ತಂದೆ ತಾಯಿನ ನೋಡ್ಕೊಳ್ಳೋ ಧರ್ಮ, ಆ ಧರ್ಮನೇ ಮರ್ತದ್ರೆ ಅದು ಮನುಷ್ಯತ್ವ ಅಲ್ಲ ಅಂತ ನಮ್ಮ ಮನಸ್ಸಿಗೆ.
ಹಾಗೆ ಈಗ ನಿಮ್ ತಾಯಿನ ಕಳ್ಕೊಂಡು ಎಷ್ಟು ಕಷ್ಟ ಪಡ್ತಿದ್ದೀರಾ ನೀವು?
ಜೀವನದಲ್ಲಿ ಅವ್ರನ್ನೆಲ್ಲೂ ಇದು ಮಾಡ್ಕೊಳಕ್ ಇಷ್ಟಪಡಲ್ಲ.
ಅಂದ್ರೆ ಅವ್ರು ಇದ್ದಾಗ ನಿಮ್ಗೆ ಏನ್ ಅನ್ಸ್ತಿತ್ತು, ಅವ್ರು ಕಳ್ಕೊಂಡ್ಮೇಲೆ ಏನ್ ಅನಿಸ್ತಾ ಇದೆ ತಮ್ಗೆ?
ಇದ್ದಾಗ ಇದರಲ್ಲ ಅನ್ಸ್ತಿತ್ತು, ಈಗ ಹೋದ್ಮೇಲೆ ಅವ್ರ ಬೆಲೆ ನಮ್ಗೆ ತುಂಬಾ ಚೆನ್ನಾಗಿ ಗೊತ್ತು.
ಇದ್ದಾಗ ಯಾವ ಅಲ್ಲಿನೂ ಗೊತ್ತಾಗಲ್ಲ.
ಶ್ವಾಸ ಇರುವವರೆಗೂ ಜನರ ವಿಶ್ವಾಸವನ್ನು ಜನಸ್ನೇಹಿ ಎಂದಿಗೂ ಕಳೆದುಕೊಳ್ಳುವುದಿಲ್ಲ.
ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ janasnehi yogesh. ಈ ಫೋಟೋದಲ್ಲಿ ಏನ್ ನೋಡ್ತಾ ಇದ್ದೀರಾ, ಅಮ್ಮವ್ರ ಹೆಸರು ಬಂದ್ಬಿಟ್ಟು ಲಕ್ಷ್ಮಮ್ಮ ಅಂತ. ಮನೆಯಿಂದ ಕಾಣೆಯಾಗಿ ಬರೋಬ್ಬರಿ 1.5 ತಿಂಗಳಾಗಿದೆ. ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ಅವರ ಮಗ ಆಗಿರ್ಬೋದು, ಅವ್ರ ಮೊಮ್ಮಕ್ಕಳಾಗಿರ್ಬೋದು, ತುಂಬಾನೇ ಹುಡುಕಾಟವನ್ನ ನಡೆಸಿದ್ರು ಕೂಡ ಎಲ್ಲಿದ್ದಾರೆ ಅಂತ ಪತ್ತೆ ಆಗ್ತಾ ಇಲ್ಲ. ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ರು ಈ ವಿಡಿಯೋನ ನೋಡಿದ ತಕ್ಷಣ ದಯವಿಟ್ಟು ಯಾರು ಕೂಡ ಅನ್ಯತಾ ಭಾವಿಸದೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಆದಷ್ಟು ಬೇಗ ಪ್ರತಿಯೊಂದು ಕಡೆಗೂ ಈ ವಿಡಿಯೋ ತಲುಪಿದ್ರೆ ಅಟ್ಲೀಸ್ಟ್ ಆ ಅಮ್ಮವರು ಸಿಗ್ತಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸರ್, ಎಷ್ಟು ದಿನಗಳಾಯ್ತು ಇವ್ರು ಕಾಣೆಯಾಗಿ?
1.5 ತಿಂಗಳಾಯ್ತು ಅವ್ರು ಹೋಗಿ, ಅವ್ರ ತಾಯಿ ಮನೆಗೆ ಹೋಗಿ ಬರ್ತೀನಿ ಅಂತ ಹೋಗಿರೋದು ಮನೆಯಿಂದ.
ಹಾ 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 ಹಾ
ಅಲ್ಲಿಂದ ಬಂದವ್ರು ಇನ್ನೂ ನಮ್ಗೆ ಎಲ್ಲೂ ಸಿಕ್ಕಿಲ್ಲ ಸರ್.
ಹಾ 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 ಏನ್ ಹೇಳ್ತೀರಾ ಕರ್ನಾಟಕ ಜನರಿಗೆ ಇವಾಗ?
ಏನಿಲ್ಲ ಸರ್, ಎಲ್ಲೇ ಇದ್ರೂ ಅವ್ರು ಎಲ್ಲೇ ಏನಾದ್ರು ಇದ್ರು ಸಿಕ್ಕರೆ ಸಾಕು ನಮಗೆ.
ಹಾ, ಮಾತಾಡಿ ಸರ್, ಜೋರಾಗಿ ಮಾತಾಡಿ.
ಅವ್ರು ಎಲ್ಲೇ ಇದ್ರು ನಾನೇ ಹೋಗಿ ಕರ್ಕೊಂಡ್ ಬರ್ತೀನಿ
ಸೊ ಕರ್ನಾಟಕ ಜನರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳಿ ಖಂಡಿತವಾಗ್ಲು.
ಸರ್. ಸರ್ ದಯವಿಟ್ಟು ಎಲ್ಲೇ ಇದ್ರು ನಮಗೊಂದು ಫೋನ್ ನಂಬರು ಕೊಡ್ತೀವಿ, ಹಾಕಿರ್ತೀವಿ, ದಯವಿಟ್ಟು ಅವ್ರಿಗೆ ತಿಳಿಸಿ, ನಾವೇ ಬಂದು ಅವ್ರನ್ನ ಕರ್ಕೊಂಡು ಹೋಗ್ತೀವಿ. ಎಲ್ಲರಿಗೂ ಶೇರ್ ಮಾಡಿ, ದಯವಿಟ್ಟು ಅವ್ರು ಎಲ್ಲೇ ಇದ್ರು ಅವ್ರಿಗೆ ತಲುಪೋವರೆಗೂ ಒಂಚೂರು ಇದು ಮಾಡಿ ಸರ್.
ಹಾಗೆ ದಯವಿಟ್ಟು ಪ್ರತಿಯೊಬ್ಬ ಅಮ್ಮವ್ರ ಹೆಸರಂದ್ರೆ ಸಾರಿ, ಲಕ್ಷ್ಮಮ್ಮ ಅವರು ದಯವಿಟ್ಟು ಎಲ್ಲೇ ಇದ್ರು ಕೂಡ ಅವ್ರ ಮನೆಗೆ ತಲುಪಿಸ್ಬೇಕು.
ಲಕ್ಷ್ಮಮ್ಮ
ದಯವಿಟ್ಟು ಪ್ರತಿಯೊಬ್ರು ಕೂಡ ಅವರು ಸಿಗ್ಲಿ ಅಂತ ಎಲ್ಲರೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ನಿಮ್ಗೆ ವಾಟ್ಸಾಪ್, ಇನ್ಸ್ಟಾಗ್ರಾಮು, ಯೂಟ್ಯೂಬ್ಗಳಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸರ್, ನೀವೇನ್ ಹೇಳ್ತೀರಿ?
ದಯವಿಟ್ಟು ವಾಪಸ್ ಮನೆಗೆ ಬನ್ನಿ.
ಸರ್, ನೀವು ತಾಯಿನ ಕಳ್ಕೊಂಡು ಹುಡುಕ್ತಾ ಇದ್ದೀರಾ. ನಂದೊಂದು ಪ್ರಶ್ನೆ ಸರ್, ನೀವು ತಾಯಿನ ಕಳ್ಕೊಂಡು ಹುಡುಕ್ತಾ ಇದ್ದೀರಾ, ಇಲ್ಲಿ ಎಷ್ಟೋ ಜನ ತಾಯಂದ್ರಿದ್ದಾರೆ, ಕರ್ಕೊಂಡು ಹೋಗಕ್ ಯಾರು ಬರಲ್ಲ. ಏನ್ ಹೇಳ್ತೀರಿ?
ಸರ್, ಇದು ಅವ್ರ ತಂದೆ ತಾಯಿನ ನೋಡ್ಕೊಳ್ಳೋ ಧರ್ಮ, ಆ ಧರ್ಮನೇ ಮರ್ತದ್ರೆ ಅದು ಮನುಷ್ಯತ್ವ ಅಲ್ಲ ಅಂತ ನಮ್ಮ ಮನಸ್ಸಿಗೆ.
ಹಾಗೆ ಈಗ ನಿಮ್ ತಾಯಿನ ಕಳ್ಕೊಂಡು ಎಷ್ಟು ಕಷ್ಟ ಪಡ್ತಿದ್ದೀರಾ ನೀವು?
ಜೀವನದಲ್ಲಿ ಅವ್ರನ್ನೆಲ್ಲೂ ಇದು ಮಾಡ್ಕೊಳಕ್ ಇಷ್ಟಪಡಲ್ಲ.
ಅವ್ರಿದ್ದಾಗ ಅಂದ್ರೆ ಅವ್ರಿದ್ದಾಗ ನಿಮ್ಗೆ ಏನ್ ಅನ್ಸ್ತಿತ್ತು, ಅವ್ರು ಕಳ್ಕೊಂಡ್ಮೇಲೆ ಏನ್ ಅನಿಸ್ತಾ ಇದೆ ತಮ್ಗೆ?
ಇದ್ದಾಗ ಇದರಲ್ಲ ಅನ್ಸ್ತಿತ್ತು, ಈಗ ಹೋದ್ಮೇಲೆ ಅವ್ರ ಬೆಲೆ ನಮ್ಗೆ ತುಂಬಾ ಚೆನ್ನಾಗಿ ಗೊತ್ತು.
ಇದ್ದಾಗ ಯಾವ ಅಲ್ಲಿನೂ ಗೊತ್ತಾಗಲ್ಲ.
ಹೌದು,
ಸೊ ಅವ್ರನ್ನ ಕಳ್ಕೊಂಡಿದ್ರೆ ಇವಾಗ ಅವ್ರ ವ್ಯಾಲ್ಯೂ ಗೊತ್ತಾಗ್ತಾ ಇದೆ, ಹುಡುಕಾಟ ನಡೆಸ್ತಾ ಇದೀರಾ.
ಖಂಡಿತ.
ಖಂಡಿತ ಸಿಗ್ತಾರೆ ಸರ್, ಯಾಕಂದ್ರೆ ನಾನು ದೇವ್ರನ್ನ ತುಂಬಾ ನಂಬ್ತೀನಿ. ಸೊ ಕರ್ನಾಟಕದ ಜನ ನಿಮ್ಗೆ ಸಪೋರ್ಟ್ ಮಾಡ್ತಾರೆ, ಈ ವಿಡಿಯೋನ ಶೇರ್ ಮಾಡ್ತಾರೆ. ಸ್ನೇಹಿತರೆ, ಯಾಕೆ ಈ ಮಾತನ್ನ ಕೇಳ್ತಾ ಇದೀನಿ ಅಂದ್ರೆ, ಇದ್ದಾಗ ಯಾರು ವ್ಯಾಲ್ಯೂನು ಗೊತ್ತಾಗಲ್ಲ. ಅವರು ನಮ್ಮಿಂದ ದೂರ ಆದಾಗ ನಿಜವಾಗ್ಲೂ ನಾವ್ ಎಷ್ಟು ಕಷ್ಟ ಪಡ್ತೀವಿ ಅಂದ್ರೆ, ತುಂಬಾ ಹೊತ್ತಿಂದ ಅಣ್ಣವ್ರು ಬಂದು ಗೋಳಾಡ್ತಾ ಇದ್ರು. ಸೊ ನಮ್ ತಾಯಿನ ಹುಡುಕೊಟ್ರೆ ನಿಜವಾಗ್ಲೂ ನಮ್ಗೆ ಯಾರು ಹುಡುಕೊಡ್ತಾರೋ ಅವರೇ ದೇವ್ರು ಅಂತ. ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಅಮ್ಮವ್ರು ಎಲ್ಲೇ ಇದ್ರು ಕೂಡ ಆದಷ್ಟು ಬೇಗ ಇವ್ರಿಗೆ ಸಿಗ್ಬೇಕು ಅನ್ನೋದು ನನ್ನ ಮಹದಾಸೆ. ಯಾರು ಕೂಡ ನೆಗ್ಲೆಕ್ಟ್ ಮಾಡದೆ ದಯವಿಟ್ಟು ಒಂದು ಶೇರ್ ಇಂದ ಒಂದು ಮನೆಯ ಜ್ಯೋತಿ ಬೆಳಗೋದಕ್ಕೆ ನೀವು ಕಾರಣರಾಗ್ತೀರಾ ಅಂದ್ರೆ ದಯವಿಟ್ಟು ಈ ವಿಡಿಯೋನ ತಪ್ಪದೇ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ನೀವೆಲ್ಲರೂ ಇದೀರಾ ಅನ್ನೋ ನಿರೀಕ್ಷೆಯಲ್ಲಿ ಅವ್ರಿಗೆ ನಾನು ಮಾತು ಕೊಡ್ತಾ ಇದೀನಿ. ಆದಷ್ಟು ಬೇಗ ಅವರ ತಾಯಿಯನ್ನ, ಅವರ ಅಜ್ಜಿಯನ್ನ ಅವ್ರ ಮನೆಗೆ ಕಳಿಸುವ ಪ್ರಯತ್ನ ಮಾಡೋಣ. ದಯವಿಟ್ಟು ಎಲ್ಲರೂ ಶೇರ್ ಮಾಡಿ. ಅಮ್ಮ, ಏನ್ ಹೇಳ್ತೀರಿ?
ಸ್ವಾಮಿ, ಏನೋ ಹೋಗ್ಬಿಟ್ಟೈತೆ. ಅಕಸ್ಮಾತ್ ನಿಮ್ಗೆ ಎಲ್ಲಿ ಕಣ್ಣಿಗೆ ಕಂಡ್ರು ಬಿಡ್ಕೂಡ್ದು, ನಮ್ಗಿಂತ ಹೋಯ್ತೆ ಅಂತ ಒಂದು ಮಾತು ನೀವು ಹೇಳ್ಬಿಡಿ, ನಾವು ಬಂದು ಕರ್ಕೊಂಬರ್ತೀವಿ. ನೀವೇನು ಬೇಜಾರು ಮಾಡ್ಕೋಬೇಡಿ, ಏನು ಅವ್ರು ಸಾಕಲ್ಲ ಅಂತ ಬಿಡಬೇಡ್ರಿ, ಸಾಕ್ತೀವಿ. ನೀವು ಎಲ್ಲಿದ್ರು ನಮಗೆ ತಲಾಶ್ ಮಾಡ್ಕೊಡೋ ಅಂತ ಆದ್ರೆ ಮಾತ್ರ ನನಗೆ ಒಂದು ಮಾತು ನೀವು ತಿಳಿಸ್ಬೇಕು.
ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ. ಇನ್ನೊಂದು ಮಾತಾಡ್ತೀರಾ ಹಂಗೆ?
ದಯವಿಟ್ಟು ಈ ವಿಡಿಯೋ ನೋಡೋ ಎಲ್ಲ ವೀಕ್ಷಕರು ನಮ್ಮ ತಾಯಿ ಎಲ್ಲೇ ಇದ್ರೂ ಹುಡುಕೊಡ್ಬೇಕು ಅಂತ ನಮ್ಮಲ್ಲಿ ಮನವಿ ಮಾಡ್ಕೋತೀನಿ. ನಾವು 1.5 ತಿಂಗಳಿಂದ ನಾವು ಮನೇಲಿ ನೆಮ್ಮದಿಯಾಗಿಲ್ಲ, ಎಲ್ಲ ಕಡೆ ಸುತ್ತಾ ಇದ್ದೀವಿ, ಅನಾಥಾಶ್ರಮಗಳು ಹುಡುಕ್ತಾ ಇದ್ದೀವಿ. ದಯವಿಟ್ಟು ಅವ್ರನ್ನ ಒಂದೇ ಒಂದ್ಸಲ ನಿಮ್ಮ ಕಾಲು ಬಿದ್ದು ಕೇಳ್ಕೊತೀನಿ. ಎಲ್ಲರೂ ಇದ್ದರೆ ದಯವಿಟ್ಟು ಒಂದು ಕೆಳಗಡೆ ಕೊಟ್ಟಂಥ ನಂಬರ್ ದಯವಿಟ್ಟು ಯೋಗೇಶ್ವರಿಗೆ ತಿಳಿಸ್ಕೊಡಿ. ನಮ್ಗೆ ಅವ್ರು ತಿಳಿಸ್ತಾರೆ, ನಾವು ಬಂದು ಕರ್ಕೊಂಡು ಹೋಗ್ತೀವಿ. ದಯವಿಟ್ಟು ನಮಗೆ ಇದೊಂದನ್ನ ಸಹಾಯನ ನಿಮ್ಮ ಕೈ ಕೋರ್ಕೋತೀವಿ ವೀಕ್ಷಕರೇ, ಮಾಡಿಕೊಡಿ.